ಭೂಮಿಗೆ ಬರುವಾಗ ಆ ಮಗು ನಾಮ ಸೀಮೆಗಳನ್ನು ಮೀರಿ ಬಂದಿರ್ತದೆ. ನಾಮನೂ ಇಲ್ಲ, ಸೀಮೆಯೂ ಇಲ್ಲ. ನಾಮ ಸೀಮಾತೀತವಾಗಿರುವಂಥ ಮಗುವಿಗೆ ಸುಮ್ಮನೆ ಒಂದು ನಾಮ ಇಟ್ಟು ಕರೀತಿರಲ್ಲ, ಹುಚ್ಚರ ಅಂತ ಬಡಿತಾರಂತ. ಇಂತಹ ಮಗುವಿನ ನಾಮಕರಣ ನೋಡ್ರಿ, ಹೆಸರು ಮೌನಯ್ಯ, ಮೌನೇಶ. ಗಂಡ್ಮಕ್ಕಳಿಗೆ ಹಿಂದಿನ ಕಾಲದಾಗ ಏನಿರ್ತಿತ್ತು, ಕೊನೆಯ ಅಕ್ಷರ ಅಪ್ಪ ಅಂತ ಬರ್ತಿತ್ತು, ಅಣ್ಣ ಅಂತ ಬರ್ತಿತ್ತು. ಒಂದು ಪರ ಹೆಣ್ಣುನು ಆ ಗಂಡನ್ನು ಕರೆದಾಗ ಬಸಣ್ಣ, ನೀಲಪ್ಪ, ಗಂಗಪ್ಪ. ಒಂದು ಹೆಣ್ಣ ಆ ಪುರುಷನನ್ನು ಕರೆದಾಗ ತಂದಿ ಅನ್ನುವ ಭಾವ ಬರಬೇಕು, ಅಣ್ಣ ಅನ್ನುವ ಭಾವ ಬರಬೇಕು. ಕೊನೆಯ ಅಕ್ಷರ ಅಣ್ಣ ಅಪ್ಪ ಬರುವಂಗೆ ಇಡ್ತಿದ್ರು. ಇನ್ನು ಹೆಣ್ಣು ಮಕ್ಕಳಿಗೆ ಅಮ್ಮ ಅಂತ ಇಡ್ತಿದ್ರು. ನೀಲಮ್ಮ, ಗಂಗಮ್ಮ, ನೀಲಕ್ಕ, ಬಸಕ್ಕ. ಒಬ್ಬ ಪರಪುರುಷನು ಆ ಹೆಣ್ಣನ್ನು ಕರೆದಾಗ ಏನು ಭಾವ ಬರಬೇಕು ಅಂದ್ರೆ ಅಕ್ಕ, ತಂಗಿ ಅನ್ನುವ ಭಾವ ಬರಬೇಕು. ಇವು ಹೆಸರಿಡುವ ಪರಂಪರೆ ಇದು. ನಾನಾ ನಮೂನಿ ಹೆಸರದಾವ್ರಿ. ಈಗ ನಂದು ಮೊನ್ನೆ ಒಮ್ಮೆ ಕಾರ್ ಕೆಟ್ಟಿತ್ತು, ದಾರ್ಯಾಗ ಹೊಂಟಿದ್ದೆ, ರಾತ್ರಿ 10:30 ಆಗ್ಯದ. ಮತ್ತು ಹೆಂಗಾರ ಊರಿಗೆ ಹೋಗ್ಬೇಕಂತ ಒಂದು ಲಾರಿ ಕೈ ಮಾಡ್ದ ನಮ್ಮ ಹುಡುಗ. ಲಾರ್ಯಾಗ ಹೋಗಿ ಕ್ಯಾಬಿಂದಾಗ ಕೂತೆ. ನಮ್ಮೂರಿನೂ ಒಂದು 10-15 ಕಿಲೋಮೀಟ್ರ್ ದೂರ ಇತ್ತು. ಆ ಡ್ರೈವರ ಪಿಸ್ತೂಲ್ ಪಿಸ್ತೂಲ್ ಅಂತ ಒದರಾಕತ್ಬಿಟ್ಟನ್ರಿ. ನಾನು ಜೇಬಿನ್ಯಾಗ ಒಂದಿಟ್ಟು ರೊಕ್ಕ ಇದ್ದು, ಮುಗೀತು ನನ್ನ ಕೆಲಸ ಅಂದೆ ನಾ. ಪಿಸ್ತೂಲ್ ಅಂತಾನಂದ್ರೆ ಇವ ಇಡಲ್ಲ ಅಂದೆ ನಾನು. ಡ್ರೈವರ್ಗೆ ಹೇಳಿದೆ, ತಮ್ಮ ಯಾಕೆ ಪಿಸ್ತೂಲ್ ತೊಗೊಂಡು ಏನು ಮಾಡ್ತಿದ್ದಿ, ನನ್ನ ಹತ್ರ ಎಷ್ಟು ರೊಕ್ಕ ಅದಾವ ಕೊಡ್ತೀನಿ, ಆ ಪಿಸ್ತೂಲ್ ತೊಗೊಂಡು ಏನು ಮಾಡೋದು ಅಂದೆ. ಅವ ಅಂದ, ಏ ನಾ ಪಿಸ್ತೂಲ್ ಅಂತ ಕರೆದಿದ್ದು ಎದಕ್ಕೆ ಗೊತ್ತಾಗ್ಯದೆ ನಂದು? ಇಲ್ಲಪ್ಪ ಅಂದೆ. ಅಲ್ಲಿ ಹಿಂದೆ ನಮ್ಮ ಕಿನ್ನರ್ ಮಕ್ಕೊಂಡಾನ, ಕಿನ್ನರ್ನ ಹೆಸರು ಪಿಸ್ತೂಲದ ಅಂದು ಮಗ ಅವ. ಇವನ ಹೆಸರೇ ಕಾರಣ ಧರ್ಮ ಸಂಸ್ಕೃತಿಯ ಪರವಾಗಿರುವಂಥ ಹೆಸರುಗಳನ್ನಿಡುವ ಪರಂಪರೆಯನ್ನು ಕಾಣ್ತೀವಿ. ಅಂಥ ಹೆಸರನ್ನು ಇಟ್ಟ ಮೇಲೆ ಯಾರೋ ಇಲ್ಲಿ ಭಾಳ ಆಶಾಪಟ್ಟು ಹೆಣ್ಣು ಮಕ್ಕಳು ಗಂಡನ ಹೆಸರು ಕೇಳು ಅಂತ ಹೇಳಿದ್ರು ಎಲ್ಲರೂ. ನಮ್ಮ ಗವಾಯಿಗಳು ಹೇಳಿದ್ರು, ಎಲ್ಲರೂ ಹೇಳಿದ್ರು. ಅದೊಂದು ನಮ್ಮ ನಾಡಿನ ಸಂಸ್ಕೃತಿ ಅವು. ಅವೆಲ್ಲ ಹಿಂದಿನ ಕಾಲದಾಗಿದ್ದು. ಹೆಣ್ಣು ಮಕ್ಕಳ ಹೆಸರ ಗಂಡನ ಹೆಸರ ಭಾಳ ಸಲ ಹೇಳಿದ್ರೆ ಆಯುಷ್ಯ ವೃದ್ಧಿ ಆಗ್ತದೆ ಅಂತಿತ್ತು ಒಂದು ಕಾಲ. ಹೆಣ್ಮಕ್ಕಳೆಲ್ಲ ಹಿಂದಿನ ಕಾಲಕ್ಕೆ ಕುಂಕುಮ ಅಗಲಾಗಿ ಹಚ್ಕೋತಿದ್ರು. ಎಷ್ಟು ಢಾಳಾಗಿ ಕುಂಕುಮ ಹಚ್ಕೋತಾರ ಗಂಡನ ಆಯುಷ್ಯ ಅಷ್ಟು ಬೆಳೀತಿತ್ತಂತ. ಈಗೆಲ್ಲ ಕುಂಕುಮ ಟಿಕಳಿ ಉಗುಳು ಹಚ್ಚೋದು ಹಚ್ಕೊಳ್ಳೋದು, ಉಗುಳು ಹಚ್ಚೋದು ಹಚ್ಕೊಳ್ಳೋದು.
ನಮ್ಮ ಸಂಸ್ಕೃತಿ ಎಲ್ಲ ಮರೆಮಾಚಿ ಹೊರಟಾವ. ಇನ್ನು ಏನಾರ ತಲೆ ಮ್ಯಾಲ ಶರಗ ನಮ್ಮ ಅವುಗಳಲ್ಲಿ ಹಳ್ಳ್ಯಾಗ ಕಾಣೋದು ನಾವು. ಇವತ್ತು ನೋಡಿ ಎಷ್ಟು ಜನಗಳ ತಲೆ ಮ್ಯಾಲ ತಲೆ ತುಂಬ ಶರಗ, ಹಣೆ ಮೇಲೆ ಭಸ್ಮ, ಕುಂಕುಮ, ಈ ಭಾವ ಏನಾದರೂ ನಾವು ಕಾಣ್ತೀವಿ ಅಂದ್ರೆ ಇನ್ನೂ ಜರ ಹಳ್ಳಿಗಾಡಿನಲ್ಲಿ ಈ ಸಂಸ್ಕೃತಿ ಉಳಿದದೆ. ಆ ಒಂದು ಭಾವ ಇಟ್ಟುಕೊಂಡು ಅಂದು ಕಕ್ಕಳ ಮೇಲೆಯೊಳಗೆ ಮೌನಯ್ಯ ಅಂಥೇಳಿ ನಾಮಕರಣ ಮಾಡ್ಯಾರ. ಆ ಮೌನಯ್ಯ ತಾಯಿಯ ಮಡಿಲಿನೊಳಗೆ ಹೆಂಗೆ ಬೆಳೀತಾನ ಅನ್ನುವ ಕಥೆ ನಾಳೆಯ ದಿನ ನೀವೆಲ್ಲ ಕೇಳ್ರಿ. ಇವತ್ತಿನ ಮೌನಯ್ಯ ನಾಳೆಗೆ ಸಿದ್ಧಲಿಂಗ ಮಹಾರಾಜ ಆಗ್ತಾನೆ. ಇವತ್ತೇನ ತೊಟ್ಟಲದ ಅಂತ ಬಂದಿರಲ್ಲ, ಇನ್ನು ಮುಂದೆ ಒಂದು 8 ದಿನದ ಮೇಲೆ ಮದುವೆಗೆ ಅಂತ ಬರ್ರಿ. ಅಟ್ಟು ವಿಚಾರ ಮಾಡೇ ಹೋಗ್ಬಿಡ್ರಿ ಮನೆಗೆ ನೀವು. ಮುಂದೆ ಮದುವೆಗೆ ಬಂದ ಮೇಲೆ ಮುಂದೆ ಪುರಾಣ ಮಂಗಲ ಅಂತಿರ್ತದೆ, ಅವತ್ತು ಬರಾಕತ್ರಿ ಮತ್ತೆ. ಯವ್ವ, ಪುಕ್ಕಟ ಪುರಾಣ ಉಂಡೋಗ ಗುರಣ್ಣ ಆಗಬಾರ್ದು. ನೀ ಕೇಳಿರೇನೋ ಒಂದು ಕತೆ ಅದ, ಸುಮ್ಮ ತಮಾಷೆಗೆ ಹೇಳ್ತೀನಿ. ಒಬ್ಬ ಸಾವ್ಕಾರ್ಗ ಪುಕ್ಕಟ್ಟ ಆಳು ಬೇಕಾಗಿದ್ದು ಅಂತ. ಏಯ್ ತಂಗಿ, ಏಯ್ ತಮ್ಮೆ, ಆ ಗೋಡಿ ಕೂತಿ ಸುಮ್ ಕುಂದ್ರಸಲ್ಲಿ. ಹಾಂ, ಇನ್ನೊಂದು 5 ನಿಮಿಷ. ಅವು ಯಾವಾಗ ಬಿಟ್ಟಾರು ಬೋಂದ್ಯ ಸಜ್ಜಕ ಹೊಡೆದು ಮನೆಗೆ ಹೋಗಿ ಡುಶ್ ಅಂತ ಮಕ್ಕೋಬೇಕಂತಾವ. ಈ ಮುತ್ತೆ ಇದ್ರೆ ಸುಮ್ಮನೆ ಒದರಾಕತ್ತೇನ ತಾವು ಅಂತಾವ. ಪುಕ್ಕಟ ಪುರಣ್ಣ ಉಂಡೋಗ ಗುರಣ್ಣ ಆಗಬಾರ್ದು. ಪುಕ್ಕಟ್ ಕೆಲಸ ಭಾಳ ಹೈರಾಣ. ಅದಕ್ಕೆ ನಾ ಕಮಿಟಿಯವ್ರಿಗೆ ಹೇಳೀನಿ, ಇವೇನು ಅದಾವಲ್ಲ ಇವಕ್ಕೊಂದು ಅರ್ಬಿ ಕಟ್ಟಿಬಿಡ್ರಿ ಸುತ್ತ, ಅಲ್ಲಿ ಒಂದು ಟಿಕೆಟ್ ಇಡೋಣ. ಯಾರು ಒಳಗೆ ಬರ್ತೀನಿ ಅಂತೀರಿ 51 ರೂಪಾಯಿ ನಾಳೆಗೆ ನಿಕ್ಕಿ ಮಾಡ್ತೀವಿ. ಒಬ್ಬ ಮಗ ಯಾರ ಬಂದ್ರೆ ಕೇಳ್ರಿ. ಅಲ್ರಿ, ಇಟ್ಟು ಹಾಸಿ ಅನ್ನ ಸಾರ ಮಾಡಿ ಸಜ್ಜಕ ಮಾಡಿ ಎರಡು ನುಡಿ ಕೇಳಿ ಉಂಡು ಹೋಗಂದ್ರೆ ಬರಲ್ಲಾಗ್ಯಾರ. ಇನ್ನು ಟಿಕೆಟ್ ಇಟ್ರೆ ಯಾರು ಬರಬೇಕು? ಹಂಗೆ ಪುಕ್ಕಟ್ಟ ಪುರಾಣ ಅನ್ನೋದು ಒಮ್ಮೊಮ್ಮೆ ಹೈರಾಣ ಮಾಡ್ತದಂತ. ಒಬ್ಬ ಸಾವ್ಕಾರಗ ಪುಕ್ಕಟ್ಟ ಆಳು ಬೇಕಾಗಿದ್ದು ಅಂತ. ಈಗಿನ ಕಾಲದಾಗ ಆಳುಗಳು ಭಾಳ ಸೂಕ್ಷ್ಮ ಆಗ್ಯಾವ. ಏನಾರ ಅಂದ್ರೆ ಏನಾರ ಅಂದ ಬಿಡ್ತಾವ. ನಾನು ನಮ್ಮ ಹೊಲದಾಗ ನಂದು 40 ಎಕರೆ ನೀರಾವರಿ. ಆ ಆಳು ಮನುಷ್ಯಾಗ ಏನಂದೆ, ಅವ ಮ್ಯಾಲ ಮ್ಯಾಲೆ ಕಿತ್ತಾಕತ್ತಿದ್ದ. ಒಂದು ಜರ ಬಡ್ಡಿಗೆ ಹಾಕಿ ಬಡ್ಡಿಗೆ ಕೈ ಹಾಕಿ ಚಂದಾಗೆ ಕಸ ಕಿತ್ತು ಅಂದೆ. ಆ ಹೊಳ್ಳಿ ಆಳು ಏನಂದ, ಹ್ಞೂ ಮುತ್ಯ ಕಿತ್ತಿದ್ರೆ ಗೊತ್ತಾಗ್ತದ ಅಂದ ಹೊಳ್ಳಿ ನನಗೆ. ಕಾಲ ಇಟ್ಟು ಸೂಕ್ಷ್ಮಿಯಾಗಿ ಬಿಟ್ಟ ಅದ. ಟ್ಯಾಮಿ ಟ್ಯಾಮಿ ಮನೆ ಮುಂದೆ ಬಂದ್ರೆ ಬರ್ತಾರೆ, ಗೊತ್ತದ ನಿಮಗೆಲ್ಲ.
ಅಂದ್ರೆ ಇಂಥ ದಿನಮಾನದಾಗ ಅವನಿಗೆ ಪುಕ್ಕಟ್ಟು ಆಳು ಬೇಕಾಗಿದ್ದು ಹುಡುಕ್ಯಾಡಕ್ಕೆ ಹೋದ. ಹೆಂಡತಿ ಒಂದು 10 ರೊಟ್ಟಿ ಕೊಟ್ಟಿವಳು. ಭೀಮಾ ನದಿ ಅಂತ ದಂಡಿಗೆ ಹೋಗಿ ಎಗ್ಗಳಾಗಿ ಉಂಡ. ಆ ಸಾವ್ಕಾರ ಉಂಡು ಆ ಕಡೆ ಹೋಗ್ಬೇಕಂತಿದ್ದ. ಈ ಕಡೆ ಒಂದು 5-6 ಬಂದಿದ್ದು ರೀ. ಅವು 6 ಮಂದಿದ್ದು ಹೊಡೆದಾಡಕತ್ತಿದ್ದು. ಯಾಕೆ ಹೊಡೆದಾಡಕತ್ತಿದ್ರು 6 ಅಂದ್ರೆ, ಅವು ಅರ್ಹುಚ್ಚಿದ್ದು 6. ಸಣ್ಣ ಜಾತ್ರೆಗೆ ಹೋಗಿ ಬಂದಾವ, ಭೀಮಾ ನದಿ ದಾಟ್ಯಾವ, ಎಣಸಾವ 1 2 3 4 5 ಅನಾವ. ಆರನೇದವ ಹೊಳ್ಯಾಗ ಮುಳುಗ್ಯಾನ ನಾವ. ಅವ ಎಣಸಾವ ಏನಿದ್ನಲ್ಲ ತನ್ನ ಅಂಕಿನೇ ಬಿಟ್ಟು ಬಿಡವ. ಏ ನಿನಗೆ ಬರಲ್ಲ ಅಂತ ಇದು ಹೋಗೋದು, ಇದನ್ನು ತನ್ನ ನಂಬರ್ ಬಿಡೋದು, 5 ಮಂದಿಗೆ ಎಣಸೋದು. ಏ ಆರನೇದವ ಹೊಳ್ಯಾಗ ಮುಳುಗ್ಯಾನ, ಹ್ಯಾಂಗೆ ಮಾಡೋದು ಹ್ಯಾಂಗೆ ಮಾಡೋದಂತ ಉಸು ಕುಡಿ ಹೊಡೆದಾಡ್ತಿದ್ದು. ಇವ ಸಾವ್ಕಾರ ಹೋದ, ಏನಾಗ್ಯದ? ಏನಿಲ್ರಿ, ಆರನೇದವ ಹೊಳ್ಯಾಗ ಮುಳುಗ್ಯಾನ, ಹ್ಯಾಂಗೆ ಮಾಡೋದು? ಇವ ಸಾವ್ಕಾರ ಅಂದ, ಆರನೇದವನಿಗೆ ನಾ ಹಿಡಿದು ಕೊಡ್ತೀನಿ, ಏನು ಕೊಡ್ತೀರಿ? ಏ ನಿಮ್ಮ ಮನ್ಯಾಗ ಒಂದು ವರ್ಷ ಪುಕ್ಕಟ್ಟ ದುಡಿತೀವಿ. ಇವನಿಗೆ ಪುಕ್ಕಟ್ಟ ಆಳಬೇಕಾಗಿದ್ದು. ಸರಿ, ನೀವು 6 ಮಂದಿ ಕಣ್ಣಿಗೆ ಒಂದೊಂದು ಅರ್ಬಿ ಕಟ್ರಿ ಅಂದ. ಅವು 6 ಕಣ್ಣಿಗೆ ಅರ್ಬಿ ಕಟ್ಕೊಂಡು ರೀ. ಕಣ್ಣಿಗೆ ಅರ್ಬಿ ಕಟ್ಕೊಂಡ ಮೇಲೆ 6ನೇ ನಂಬರ್ ಏನು ನಿಂತಿತ್ತು ಅದು ಕೊಯ್ದು ಹೊಳೆಯಾಗ ಮುಳುಗಿಸಿ ತಂದು ನಿಲ್ಲಿಸದ. ಅವು 5 ತಿಳ್ಕೊಂಡಿದ್ದು ಎಲ್ಲರಿಗೂ ಹಿಂಗೆ ಮಾಡ್ತಾನಂತ ಇವ ತಿಳ್ಕೊಂಡಾನ. ನೋಡ್ರಪ್ಪ, ನೀವು 5 ಮಂದಿ, ಇವ ಏನು ತೊಯ್ಸ್ಕೊಂಡು ನಿಂತಾನಲ್ಲ ಹೊಳೆಯಾಗ ಮುಳುಗಿದ್ದೆ ಹಿಡ್ಕೊಂಬಂದೀನಿ ಅಂದವು ಸಾವ್ಕಾರ. ಇವು 5 ಕೂಡಿ ಅದಕ್ಕೆ ಹೊಡ್ಯಾಕತ್ತು ಹೇಳ್ತಾನೆ, ಯಾಕೆ ಹೊಳೆಯಾಗ ಮುಳುಗಿದೆ ಅಂತ. ಅಂತೂ ಇಂತೂ ಆರನೇದವ ಸಿಕ್ಕ, ಖುಷಿ ಆಯ್ತು, ಮನೆಗೆ ಕರ್ಕೊಂಡು ಹೋದ. ಇವು ಎಗ್ಗಳಾಗೆ ಉಣಿಸದ, ಹೊಟ್ಟೆ ತುಂಬ ಉಂಡೂರಿ. ಇವು ಒಂದು ದಿನ ದುಡ್ದಿದ್ದಲ್ಲ, ದುಃಖ ಪಟ್ಟಿದ್ದಲ್ಲ, ಎಲ್ಲೆರೆ ಗಾಂಜಾ ಸೀದಿ ಗುಡಿ ಗುಂಡಾರ್ದಾಗ ಮಲಗಿದ ಗಿರಾಕಿ ಇವು. ಸಾವ್ಕಾರ ಮನ್ಯಾಗ ಎಗ್ಗಳಾಗೆ ಉಂಡ ಮೇಲೆ ಸಾವ್ಕಾರ ಅಂದ, ಇಲ್ಲೇ ಮುಂದೇನು ಕಾಣ್ತದ ಅದು ಹೊಲ ನಂದಿ, 10 ಎಕರೆ ನೀರಾವರಿ ಅದ, ಆ ಹೊಲದಾಗ ಹೋಗಿ ಕಬ್ಬದ ಜರ ಸ್ವಚ್ಛ ಮಾಡ್ರಿ ಅಂದರು. ಇವು ಸ್ವಚ್ಛ ಮಾಡಂದ್ಗಳಿಗೆ 6 ಹೋದು. ಏನು ಸ್ವಚ್ಛ ಮಾಡಬೇಕು, ಇವು ದುಡ್ದಿಲ್ಲ ದುಃಖ ಪಟ್ಟಿಲ್ಲ. ಅದು ಎಳಿ ಅಂದ ಕಬ್ಬಿತ್ರಿ, ಒಂದು 6 ತಿಂಗಳದ ಒಂದು 3 ಎಕರೆ ಕಬ್ಬು ಕಡ್ದು ಹಾಕಿಬಿಟ್ಟು ರೀ ಇವು. ಸಾವ್ಕಾರ ಬಂದ, ಏನಾಗ್ಯದ ಕಬ್ಬು ಕಡ್ದಿರಲ್ಲ, ಮತ್ತು ನೀವ ಸ್ವಚ್ಛ ಮಾಡ ಅಂದಿರಲ್ಲ ಅಂದವು. ಪುಕ್ಕಟ್ಟ ಪುರಾಣ ಉಂಡೋಗ ಗುರಣ್ಣ. ಕೊನೆಗೆ ಸಾವ್ಕಾರ ಅಂದ, ಆಗಿದ್ದಾಯ್ತು, ಇನ್ನೇನೂ ಅನ್ನಕ್ಕೆ ಬರಲ್ಲ, ಮತ್ತು ಈ ಮೇವರ ಕೊನೆ ದನಗಳಿಗೆ ಆಗ್ತದ, ಇದು ಮನೆ ಕಟ್ಕೊಂಡು ಹೋರಿ ಅಂತ ಒಡ್ಡಿನ ಮ್ಯಾಲ ಚಿಂತೆ ಮಾಡ್ಕೋತ ಕುಂತ. ಇವೇನು ದೊಡ್ಡ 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 ಪೆಂಡಿ ಹೊತ್ಕೊಂಡು ಮನೆಗೆ ಹೊಂಟಿದ್ದ. ಏಯ್ ಇವೊಂದು 4 ಕೂತಾರ ಮುಂದೆ ಕುಂದ್ರ ನೀನು, ಹ್ಞೂ ಸುಮ್ ಕುಂದ್ರು. ಏಯ್ ಈಗ ನೋಡು, ಇವಕ್ಕೆ ಬೈದು ಬೈದು ನನಗೆ ರೂಢಿ ಆಗ್ಯದ ರೀ. ನಮ್ಮ ಮಠದಾಗ ನನ್ನ ಮಗ್ಲ ಇರ್ತಾವೆ, ಸಾಕಾಗಿರ್ತದ ಅದ್ರ ಕಿರಿಕಿರಿ ನನಗೆ. ಅವಾಗ ಒಡ್ಡಿನ ಮೇಲೆ ಚಿಂತೆ ಮಾಡ್ಕೋತ ಕೂತ ಮೇವ ಹೊತ್ಕೊಂಡು ಬಂದು ರೀ ಇವು ಮನೆಗೆ. ದೊಡ್ಡ ದೊಡ್ಡ 6 ಪೆಂಡಿ ಕಟ್ಟಿ ಹೊತ್ಕೊಂಡ್ಬಂದು ಸಾವ್ಕಾರವ್ವ ವಯಸ್ಸು 90 ಆಗಿತ್ತು, ಗುಬ್ಬಿ ಹಂಗಾಗಿತ್ತು ಮುದುಕಿ, ತಲಬಾಗಲ್ದಾಗ ಕೂತಿತ್ತು. ಇವು ಆರು ಆರು ಹುಚ್ಚು ಬಂದು ಕೇಳುದು, ಯವ್ವ ಈ ಮೇವ ಈ ಹೊರಿ ಎಲ್ಲಿ ಹಾಕೋಣ ಎಲ್ಲಿ ಹಾಕೋಣ? ಅದು ಮುದುಕಿ ಸೀದಾ ಹೇಳಬೇಕ ಬೇಡ, ಅಯ್ಯಯ್ಯಪ್ಪ ನನ್ನ ಮಗ ಇಂಥ ದೇವಿನಂಥ ಮನೆ ಕಟ್ಟ್ಯಾನ, ಎಲ್ಲಿ ಹಾಕಬೇಕಂತ ತಿಳಿಯಲ್ಲೇನು, ನನ್ನ ತಲೆ ಮ್ಯಾಲ ಹಾಕ್ರಿ ಅಂತ ಮುದುಕಿ ಧಾಪ್ ಧಾಪ್ ಒಗದ್ರಿ. ಮುದುಕಿ ಗೊಟಕ್ಕಂತ್ರಿ. ಸಾವ್ಕಾರ್ಗ ಸುದ್ದಿ ಹೋಯ್ತು. ಬಂದು ನೋಡ್ತಾನ 6 ಪೆಂಡಿ ಕೆಳಗೆ ಅವ್ವ ಗೊಟಕ್ಕಂದಾಳ. ಇನ್ನು ಮಂದಿಗೆ ಹೇಳಿದ್ರೆ ಮರ್ಯಾದೆ ಅಲ್ಲ ಅಂಥೇಳಿ ನೀವ ಏನಾರ ಮಾಡಿ ಇದಕ್ಕೆ ಸಂಸ್ಕಾರ ಮಾಡಿರಿ ಅಂದವ. ಸರಿ, ಒಂದು 4 ಸ್ಮಶಾನ ಭೂಮಿಗೆ ಹೋದರೆ ಒಂದು 2 ಇಲ್ಲೇ ಇದ್ದು ಆ ಮುದುಕಿನ ಒಯ್ದರು ಎಲ್ಲಿಗೆ ಸ್ಮಶಾನಕ್ಕೆ. ಅವ್ರಂದ್ರೆ ಗುಬ್ಬಿ ಹಂಗಾಗ್ಯದ, ಈ ಮುದುಕಿನ ಹಿಂಗೆ ಕೈಯಾಗ ಹಿಡ್ಕೊಂಡು ಹೋಗೋಣ ಅಂಥೇಳಿ ಒಳ್ಳೆ ಗಾಂಜಾ ಗಿಂಜಾ ಶೇದ್ ನಿಷೇಧಾಗ ಒಯ್ದು ಆ ದಾರಿ ಮಗ್ಗಲನ ಒಂದು ಭಾರಿ ಕಂಟಿ ಹಿಂಗೆ ಬಾಗಿತ್ತು. ಆ ಮುದುಕಿ ಹಿಂಗೆ ಭಾರಿ ಕಂಟಿಗೆ ಅಂಟ್ಕೋತ್ರಿ, ಖಾಲಿನೇ ಹೋದುರಿ. ಹೋಗಿ ಕೈ ಇಳಿಸಿ ನೋಡ್ದು, ಏ ಮುದುಕಿ ಎಲ್ಲಿ ಅದ, ಏ ಓಡಿ ಹೋಗ್ಯದ ಅಂದು ಒಬ್ಬ ಅದ್ರಾಗ. ಏ ಓಡಿ ಹೋಗಕ್ಕೇನ, ಇಲ್ಲೇ ಎಲ್ಲರೇ ಓಡಿ ಹೊಂಟಿರ್ಬೇಕು ನೋಡು ಅನ್ನೋದ್ರಾಗ ಅಲ್ಲೊಂದು ಕುಂಬಾರ ಮುದುಕಿ ಕುಳ್ಳಾರ್ಸಾಕ್ ಬಂದಿತ್ತು. ಈಗ ಹೊಂಟದ ನೋಡ್ರಿ ಮುದುಕಿ ಅಂದ್ರೆ. ಆ ಮುದುಕಿನ ತೊಗೊಂಬಂದ್ರೆ ಯಾಕಂತಾಳೆ, ನೀ ಸತ್ತಿದೆ ಅಂತಾರ. ಅದು ಯಾಕಂತದ, ಇದು ಸತ್ಯವಂತಾವ. ತಂದು ಶಿವಾಯ ನಮ ಮಾಡದ್ರಿ. ಅವ್ರಂದರು ಮುದುಕಿ ಭಾಳ ಬೆರಿಕೆ ಅದ, ನಾವು ಈಗ ಕೈಯಾಗ ಹಿಡ್ಕೊಂಬಂದ್ರೂ ಓಡಿ ಹೊಂಟಿತ್ತು, ಮತ್ತು ಈ ಮಣ್ಣು ಮಾಡೀವಿ ಹಿಂದೆ ಬರಂಗದ ಅಂಥೇಳಿ ಆ ಕಡೆ ಈ ಕಡೆ ನೋಡ್ಕೋತ ಬರೋದ್ರಾಗ ಗಿಡದನ ಮುದುಕಿ ಕಂಡತ್, ಬಂದದ ಮುದುಕಿ ಅಂದ್ರೆ. ಇನ್ನ ಈಗ ಮಣ್ಣು ಮಾಡೀವಿ ಮತ್ತೆ ಗಿಡದಾಗ ಕೂತದ ನೋಡಂದ್ರೆ ಅವ್ರು. ಅದಕ್ಕೆ ಆ ಗಿಡದಂದು ಒಂದು ಮುದುಕಿನ ತೊಗೊಂಡ್ರು. ಈ ಸಲ ಮಣ್ಣ ಮಾಡೋದು ಬ್ಯಾಡ ಅಂದ್ರೆ ಅವರು, ಇದಕ್ಕೆ ಒಯ್ದು ಒಂದು ಹಾಳು ಬಾವಿಯಾಗ ಒಗ್ಯಾಣ ಅಂದರು. ಒಂದು ದೊಡ್ಡ ಬಾವಿ, ಸ್ವಲ್ಪ ನೀರಿದ್ದ ಆ ಬಾರಿ ಮ್ಯಾಲಿಂದ ಈ ಮುದುಕಿನ ದಪ್ಪ ಅಂತ ಒಗದ್ರಿ. ಅದ್ರಾಗ ಒಬ್ಬ ಬಂದ, ಅಕಸ್ಮಾತ್ ಒಗದೀವಿ ಮತ್ತೆ ಎದ್ದು ಬರಂಗದ ನೋಡೋಣ ಅಂತ ಒಂದು 2 ನಿಮಿಷ ನಿಂತಿದ್ರೆ ಇದು ದಪ್ಪ ಅಂತ ಬೀಳಾನ ಅಲ್ಲಿ ಒಂದು ಅಗಸರು ಮುದುಕಿ ಬಟ್ಟೆ ತೊಳ್ಯಾಕತ್ತಿತ್ತು. ಇದು ಯಾವಾಗ ದಪ್ಪ ಅಂತ ಬಿತ್ತು ಮುದುಕಿ ದೆವ್ ಬತ್ತಂತ ಮ್ಯಾಲ ಬತ್ ಬತ್ ನೋಡ್ರಿ ಮುದುಕಿ ಅಂದ್ರು. ಅದೊಂದು ಶಿವಾಯ ನಮ ಐತ್ರಿ. ಏಸಾದು ಬಸವಣ್ಣ ಒಂದು 10-15 ಮಾಡೋಣ ಅಂಕ.
ಮೂರು ಕೂಡಿ ಆರು ಕೂಡಿ ಮೂರನ್ನು ಹಾಳು ಮಾಡೋದು. ಈ ದೇಹದಾಗ ಆರದಾವ. ಒಂದು ಕಾಮ, ಒಂದು ಕ್ರೋಧ, ಒಂದು ಲೋಭ, ಒಂದು ಮೋಹ, ಮದ, ಮತ್ಸರ. ಈ ಆರು ದೇಹದಾಗ ಅದಾವ. ಆರು ಕೂಡಿ ಏನನ್ನ ಹಾಳು ಮಾಡಾಕತ್ಯಾವ? ಭಕ್ತಿ, ಜ್ಞಾನ, ವೈರಾಗ್ಯವನ್ನುವಂಥ ವಸ್ತುಗಳನ್ನು ಹಾಳು ಮಾಡಾಕತ್ತೆ. ಅವು ಜಾಗೃತವಾಗಿ ಇರಬೇಕು ಅಂದರೆ ಪುರಾಣ ಪುಣ್ಯಕಥೆ ನಾವೆಲ್ಲ ನಿತ್ಯ ಆಲಿಸಬೇಕು ಅಂತ ತಿಳ್ಕೊಂಡು ಮತ್ತೊಮ್ಮೆ ಈ ವೇದಿಕೆಯ ಮುಖಾಂತರ ಹೇಳಿ.